ಪಾನಿಪುರಿ ಎಂದರೆ ಸಾಕು, ಈಗಿನ ಕಾಲದ ಮಕ್ಕಳ ಬಾಯಲ್ಲಿ ನೀರು ಬಂದಂತಾಗುತ್ತದೆ. ಇಷ್ಟಕ್ಕೂ ಇವತ್ತಿನ ದಿನಗಳಲ್ಲಿ ಪಾನಿಪುರಿ ತಿನ್ನದ ಮಕ್ಕಳೇ ಇಲ್ಲ. ಅದರಲ್ಲೂ ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ಪಾನಿಪುರಿ ವ್ಯಾಪಾರವು ಸಣ್ಣದೊಂದು ಪುಟ್ಟಿ ಅಂಗಡಿಯಿಂದ ಸ್ಟಾರ್ ಹೋಟೆಲ್ವರೆಗೂ ವ್ಯಾಪಿಸಿದೆ. ಅದರಲ್ಲೂ ಪಾನಿಪುರಿ ಮಾರಾಟಕ್ಕೂ ಆಧುನಿಕ ಟಚ್ ನೀಡಿದರೆ ಹೇಗಿರುತ್ತೆ ಗೊತ್ತಾ? ಹಾಗಾದರೆ ನೀವೇ ನೋಡಿ, ನಿಮಗೆ ಅರ್ಥವಾಗುತ್ತದೆ. ಇದು ವಿಜಯನಗರ ಜಿಲ್ಲೆಯ ಹೊಸಪೇಟೆ ನಗರದಲ್ಲಿರುವ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಜಿಲ್ಲಾ ಕ್ರೀಡಾಂಗಣದ ಮುಂಭಾಗದಲ್ಲಿರುವ ರೈನ್ಬೋ ಚಾಟ್ಸ್. ಈ ರೈನ್ಬೋ ಚಾಟ್ಸ್ನಲ್ಲಿ ಹೆಸರಿಗೆ ತಕ್ಕಂತೆ ಹಲವು ಬಗೆಯ ರುಚಿಗಳ ಪಾನಿಪುರಿಗಳು ಸೇರಿದಂತೆ ಸೇವ್ ಪುರಿ, ದಹಿ ಪುರಿ, ಮಸಾಲಾ ಪುರಿ, ವಡಾಪಾವ್, ಚೀಸ್ ವಡಾಪಾವ್, ಚಾಕೋ ಚಿಲ್ಲಿ ಸೇರಿದಂತೆ ಅನೇಕ ಬಗೆಯ ರುಚಿ ಹಾಗೂ ಶುಚಿಯಾದ ಚಾಟ್ಸ್ ಐಟಂಗಳು ದೊರೆಯುತ್ತವೆ. ವ್ಯಾಪಾರದ ಸ್ಪರ್ಧಾ ಪ್ರಪಂಚದಲ್ಲಿ ಪಾನಿಪುರಿ ವ್ಯಾಪಾರವನ್ನು ಸವಾಲಾಗಿ ಸ್ವೀಕರಿಸಿದ ರೈನ್ಬೋ ಚಾಟ್ಸ್ನ ಮಾಲೀಕರಾದ ದಿನೇಶ್ ರವರು ಬೇರೆ ಪಾನಿಪುರಿ ಸೆಂಟರ್ಗಳಿಗಿಂತ ವಿಭಿನ್ನವಾಗಿ ಏನಾದರೂ ಮಾಡಬೇಕು ಎಂದುಕೊಂಡು ಪಾನಿಪುರಿ ವ್ಯಾಪಾರಕ್ಕೂ ಆಧುನಿಕ ಟಚ್ ನೀಡಿ ನೂತನವಾಗಿ ಸೆನ್ಸರ್ ಟ್ಯಾಪ್ ಮಾದರಿಯಲ್ಲಿ ಪಾನಿ ಸರ್ವಿಸ್ ಮಿಷನ್ ಮುಖಾಂತರ ಪಾನಿಪುರಿ ಬಿಸ್ನೆಸ್ ಮಾಡುತ್ತಿದ್ದಾರೆ.
ನಾ ಒಂದು ಜಾಬ್ ಮಾಡ್ತೀನಿ 10 to 5. So ನನಗೆ ಕುಕ್ಕಿಂಗಲ್ಲಿ ಏನೋ ಇಂಟ್ರೆಸ್ಟ್ ಇತ್ತು, ಏನೋ ಒಂದು ಟ್ರೈ ಮಾಡೋಣ ಅಂತ. ಸೊ ಏನೋ ಟ್ರೈ ಮಾಡಿದ್ದೀನಿ. ಪೂರಿ ನಮಗೆ ವೆಂಡರ್ ಇದ್ದಾರೆ, ಸೊ ಅವರು ತಂದು ಸಪ್ಲೈ ಮಾಡಿಕೊಡ್ತಾರೆ. ಸೊ ನಮ್ದು ಏನಿದೆಯಲ್ಲ ಮೇನ್ ಇದರಲ್ಲಿ ಏನು ಇಂಗ್ರೀಡಿಯೆಂಟ್ಸ್ ಎಲ್ಲ ಇರುತ್ತೋ, ಪೂರಿ ಒಂದು ಬಿಟ್ಟು ಮಿಕ್ಕಿದ್ದೆಲ್ಲ ನಮ್ಮದೇ ಇರುತ್ತೆ. ನಮ್ಮ ಪಾನಿಪುರಿಯಲ್ಲಿ ಟಚ್ಲೆಸ್ ಇರುತ್ತೆ. ಸೊ ಎಲ್ಲರೂ ಆಟೋಮೆಟಿಕ್ಕಾಗಿ ತಮ್ಮ ಪೂರಿ ತಾವೇ ಇಟ್ಕೊಂಡು ವಾಟರ್ ಫಿಲ್ಲಿಂಗ್ ಅವರೇ ಮಾಡ್ಕೋಬೋದು. ಸೊ ಅವ್ರು ನಾವೇನು ನಮ್ಮ ಇಂಟರ್ವೆನ್ಷನ್ ಏನಿರಲ್ಲ ಪಾನಿ. ಸೊ ಎಲ್ಲರೂ ಆದಮೇಲೆ ನನಗೆ ಪಾನಿ ಹಾಕಿ ಹಾಕಿ ಅಂತ ಕೇಳ್ತಾರೆ. ಸೊ ಇಲ್ಲಿ ಅದು ನೆಸೆಸಿಟಿ ಇಲ್ಲ, ಅವರೇ ಪ್ಲೇಟ್ ಇರುತ್ತೆ. ಸೊ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಅವರು ಎಂಜಾಯ್ ಮಾಡ್ಬೋದು. ಆಲ್ಮೋಸ್ಟ್ ಇಲ್ಲಿ ಇರೋದೇ ಲಿಮಿಟೆಡ್ ಐಟಮ್ಸು. ಇರೋ ಎಲ್ಲ ಐಟಮು ಮ್ಯಾಕ್ಸಿಮಮ್ ಎಲ್ಲರೂ ಇಷ್ಟಪಡ್ತಾರೆ. ಪಾನಿಪುರಿ, ಸೇವ್ ಪುರಿ, ದಹಿ ಪುರಿ, ಮಸಾಲ ಪುರಿ, ವಡಾಪಾವ್, ಮಶ್ರೂಮ್ ಮತ್ತು ಪನ್ನೀರ್, ಸೊ ಇವೆಲ್ಲ ಐಟಮ್ ಇದೆ. ಸೊ ಇನ್ನೂ ಆ್ಯಡ್ ಆನ್ ಮಾಡ್ತೀನಿ.
ಈ ರೈನ್ಬೋ ಚಾಟ್ಸ್ನಲ್ಲಿ ವಿವಿಧ ಬಗೆಯ ರುಚಿಗಳಿರುವ ಪಾನಿಗಳನ್ನು ಸ್ವಚ್ಛವಾದ ಆರ್ಒ ನೀರಿನಿಂದ ತಯಾರಿಸುತ್ತಾರೆ ಹಾಗೂ ಇಲ್ಲಿ ಮತ್ತೊಬ್ಬರ ಸ್ಪರ್ಶರಹಿತವಾಗಿ ಗ್ರಾಹಕರೇ ನೇರವಾಗಿ ತಮಗಿಷ್ಟವಾದ ರುಚಿಯ ಪಾನಿಯನ್ನು ಸೆನ್ಸರ್ ತಂತ್ರಜ್ಞಾನದ ನಲ್ಲಿಗಳ ಮುಖಾಂತರ ಪೂರಿಯಲ್ಲಿ ತುಂಬಿಸಿಕೊಂಡು ತಿನ್ನುವುದರಿಂದ ತಿಂಡಿಗಳು ಅತ್ಯಂತ ಹೈಜಿನಿಕ್ ವಾಗಿರುತ್ತವೆ ಎಂಬ ಅಭಿಪ್ರಾಯ ಗ್ರಾಹಕರಲ್ಲಿ ಮೂಡುತ್ತದೆ.
ನಮ್ಮ ಹೆಸರು ಖಾಜಾಬುನಿ ಅಂತ.
ಹೇಗಿತ್ತು ಟೇಸ್ಟು?
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿತ್ತಾ? ಬೇರೆ ಕಡೆ ಪಾನಿಪುರಿ ತಿಂತೀರಾ, ಇಲ್ಲಿ ಟೇಸ್ಟು ಅಲ್ಲಿ ಟೇಸ್ಟು ವ್ಯತ್ಯಾಸ ಗೊತ್ತಾಗ್ತಾ?
ಇಲ್ಲ ಇಲ್ಲ, ಅಲ್ಲಿ ತಿಂದೀವಿ, ಇಲ್ಲಿ ಇನ್ನೂ ಚೆನ್ನಾಗಿದೆ. ಇದು ಐತಲ್ಲ ಸಿಸ್ಟಮ್ ಭಾಳ ಚೆನ್ನಾಗೈತೆ ರೀ ಮೇಡಮ್.
ಚೆನ್ನಾಗಿದೆ.
ಬೇರೆ ಕಡೆಯಲ್ಲಿ ಅವರೇ ಹಾಕ್ಕೊಡ್ತಾರೆ, ಇಲ್ಲಿ ನಾವೇ ಹಾಕ್ಬೋದು, ನಮ್ಮ ಮನ್ಸಿಗೆ ಬಂದಿದ್ದು.
ಹಾಂ, ನೀವೇ ಹಾಕೋ.
ಅದು ಚೆನ್ನಾಗಿದೆ. ಇಲ್ಲಿ ವೆರೈಟಿ ವೆರೈಟಿ
ಇನ್ನು ಇಲ್ಲಿ ವಾರಾಂತ್ಯ ಹಾಗೂ ರಜಾ ದಿನಗಳಲ್ಲಿ ವ್ಯಾಪಾರ ಹೆಚ್ಚಾಗಿರುತ್ತದೆ. ಇಲ್ಲಿ ಸಿಗುವ ಪ್ರತಿಯೊಂದು ಐಟಂಗಳನ್ನು ಸಹ ಉತ್ತಮ ಗುಣಮಟ್ಟದ ಪದಾರ್ಥಗಳಿಂದ ತಯಾರಿಸಲಾಗುತ್ತದೆ ಹಾಗೂ ಕಡಿಮೆ ಬೆಲೆಯಲ್ಲಿ ಗ್ರಾಹಕರಿಗೆ ಲಭಿಸುವುದರಿಂದ ಈ ಸೆಂಟರ್ ನಗರದಲ್ಲಿ ಹೆಚ್ಚು ಜನಪ್ರಿಯವಾಗಿದೆ. ಸಾಮಾನ್ಯವಾಗಿ ಪಾನಿಪುರಿ ವ್ಯವಹಾರವನ್ನು ಕಡಿಮೆ ಅಂದಾಜು ಮಾಡುವವರೇ ಹೆಚ್ಚು. ಆದರೆ ಯಾವುದೇ ವ್ಯಾಪಾರ ವ್ಯವಹಾರವು ಮೊದಲು ಸಣ್ಣದರಿಂದಲೇ ದೊಡ್ಡದಾಗಿ ಬೆಳೆಯುವುದು. ಉದಾಹರಣೆಗೆ ರಿಲಯನ್ಸ್ ಸಂಸ್ಥೆಯು ಸಹ ಮೊದಲು 1 ರೂಪಾಯಿಯಿಂದಲೇ ಬೆಳೆದಿದ್ದು. ಅದೇ ರೀತಿ ಸಣ್ಣದರಿಂದ ದೊಡ್ಡದಾಗಿ ಬೆಳೆದಾಗ ಮಾತ್ರ ಆ ವ್ಯಾಪಾರ ವ್ಯವಹಾರ ಸ್ಥಾಪಿಸಿದ ಮಾಲೀಕನಿಗೂ ಹೆಚ್ಚಿನ ತೃಪ್ತಿಯನ್ನು ನೀಡುತ್ತದೆ ಎಂಬುದು ರೈನ್ಬೋ ಚಾಟ್ಸ್ನ ಮಾಲೀಕರ ಅಭಿಪ್ರಾಯವಾಗಿದೆ.
ಯಾವುದೇ ಬಿಸ್ನೆಸ್ ಚಿಕ್ಕದಿಲ್ಲ, ಯಾವುದೇ ಬಿಸ್ನೆಸ್ ದೊಡ್ಡದಿಲ್ಲ. So someone has to start something from somewhere. So ನೀವು ಒಂದು ಏಮ್ ಆಗಿ, ಫಾರ್ ಎಕ್ಸಾಂಪಲ್ ಧೀರುಭಾಯ್ ಅಂಬಾನಿನೇ ನೋಡಿ, ಎಲ್ಲೋ ಒಂದು ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇವತ್ತು ರಿಲಯನ್ಸ್ ಅಂತ ಹೇಳಿದರೆ ನಿಮಗೆ ನೂಕ್ ಆ್ಯಂಡ್ ಕಾರ್ನರಲ್ಲಿ ಎಲ್ಲಿ ಹೋದರೂ ಕೂಡ ಅವ್ರದ್ದೇ ಇಂಡಸ್ಟ್ರಿ ಇದೆ. ಸೊ ನಮ್ಮದು ಕೂಡ ಅದೇ ಥರ ಎಲ್ಲನ ನಾವು ನಮ್ಮದು ರೈನ್ಬೋ ಚಾಟ್ಸ್ ಕಂಡ್ರೆ ಸೊ ಜನರು ಏನಂತ ತಿಳ್ಕೊಬೇಕಂದ್ರೆ, ಸೊ ಇದು ಇವ್ರದ್ದು, ಸೊ ಇವ್ರದ್ದು ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಇಲ್ಲಿ. ಸೊ ಇವಾಗ ನಾವು 1 ಇಯರ್ ಆಗಿದೆ ಸ್ಟಾರ್ಟ್ ಮಾಡಿ, ಇವಾಗ ಆಲ್ರೆಡಿ ಸೆಕೆಂಡ್ ಬ್ರಾಂಚ್ ಮಾಡಿದ್ದೀವಿ. ಸೊ ನಿಯರ್ ಬೈ ಇರೋ 30 ಕಿಲೋಮೀಟರ್ಸ್ ರೇಡಿಯಸಲ್ಲೇ ನಮ್ಮ ಬ್ರಾಂಚಸ್ ಇರಬೇಕಂತ ಅಂದ್ಕೊಂಡಿದ್ದೀವಿ.
ಒಟ್ಟಾರೆಯಾಗಿ ಜಗತ್ತಿನಲ್ಲಿ ಸಾಧಿಸಲಾಗದೇ ಇರುವುದು ಯಾವುದೂ ಇಲ್ಲ, ಆದರೆ ಸಾಧಿಸಬೇಕೆಂಬ ಛಲವಿರಬೇಕು ಎಂಬುದು ನಮ್ಮ ಒನ್ ಟಿವಿಯ ಆಶಯ.